ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 6 ಜನವರಿ 2025 ಸೋಮವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇದು ವೈಯಕ್ತಿಕವಾಗಿ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ ಇದೆ ಎನ್ನುವುದು ನನ್ನ ಸ್ವಂತ ಅನುಭವದ ಮಾತು. ಅದೇನು ಅಂತ ವಿಷಯ ಅಂತೀರಾ? ಸಾಮಾನ್ಯವಾಗಿ 100% 95% ಜನರ ಅಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವ ಘಟನೆ ಏನಪ್ಪಾ ಅಂದರೆ, ಬಾಲ್ಯದಿಂದ ಯೌವನದವರೆಗೆ ಜೀವನ ಒಂದು ರೀತಿ ಇದ್ದರೆ ಯೌವನದಿಂದ ಮುಪ್ಪಿನವರೆಗೆ ಒಂಥರ ಇರ್ತದೆ. ಯಾಕೆ ಹೀಗೆ ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ಹೇಳ್ತೀನಿ. ಇದು ಕೇವಲ ಮದುವೆ ಆಗಿರೋರಿಗೆ ಅಷ್ಟೇ ಅಲ್ಲ, ಮದುವೆ ಆಗದೇ ಇದ್ದರೂ ಪರವಾಗಿಲ್ಲ, ಅವರಿಗೂ ಸಹ ಈ ವಿಷಯ ಅನ್ವಯಿಸ್ತದೆ. ಅದೇನು ಅಂತೀರಾ? ನಾವು ಬಾಲ್ಯದಲ್ಲಿ ಮುಗ್ಧರಾಗಿದ್ದಾಗ ಎಲ್ಲರನ್ನು ನಮ್ಮವರೇ ಎಂದುಕೊಂಡು ನಮ್ಮ ಹಾಗೆ ಎಲ್ಲರೂ ಒಳ್ಳೆಯವರೇ ಅಂತಹ ನಮ್ಮ ಅನಿಸಿಕೆ ಇದ್ದಾಗ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಸರಿಸಮಾನವಾಗಿ ನಾವು ಪ್ರೀತಿಸ್ತೇವೆ. ಆದರೆ ಅವರ ಜೊತೆ ಯಾವ ಕಲ್ಮಶವೂ ಇಲ್ಲದೆ ಸಂಬಂಧ ಮತ್ತು ಸ್ನೇಹಗಳನ್ನು ಬೆಳೆಸಿಕೊಂಡಾಗ ಕೆಲವರು ಕಾಲಕ್ರಮೇಣ ತಮ್ಮ ಸ್ವಾರ್ಥ ಬುದ್ಧಿಯಿಂದ ಅವರ ನಿಜ ಸ್ವರೂಪವನ್ನು ತೋರಿಸ್ತಾರೆ. ಇದೇ ಅನುಭವ ನಿಮಗೂ ಆಗಿರಬಹುದು. ಹಾಗೂ ಅಂಥವರಿಗೆ ನಾವು ಎಷ್ಟೇ ಒಳ್ಳೆಯ ವಿಷಯಗಳನ್ನು ಹೇಳಿದರೂ, ಅವರನ್ನು ಬುದ್ಧಿ ಹೇಳಿ ತಿದ್ದಿದರೂ, ಅವರಿಗೆ ಅನುಕೂಲ ಆಗುವ ಹಾಗೆ ಕಷ್ಟದಲ್ಲಿ ನಾವು ಸಹಾಯ ಮಾಡಿದರೂ, ಅಂತಹ ಕೆಲವು ವ್ಯಕ್ತಿಗಳು ಮನಸ್ಸು ಮತ್ತು ಭಾವನೆಗಳು ಬದಲಾಗದೇ ಇದ್ದಾಗ ಅಂತಿಮದಲ್ಲಿ ನನಗೆ ಅನಿಸಿದ್ದು ಹೀಗೆ, ಹೀಗಿದ್ದರೆ ಚೆನ್ನ ಅಂತ ನನ್ನ ಅನುಭವದ ಮಾತು. ಅದು ಏನು ಅಂದರೆ, ನಾನು ಕೆಲವರನ್ನ ಬಹಳಷ್ಟು ಅರಿತೆ, ಆದರೇನು ಪ್ರಯೋಜನ, ಅವರು ನನ್ನನ್ನು ಅರಿಯದನ್ನೇ ಮರೆತು ಬಿಟ್ಟರು. ಅಂದರೆ ಅವ್ರು ನನ್ನನ್ನು ಅರ್ಥ ಮಾಡ್ಕೊಳದೆ ಬಿಟ್ಬಿಟ್ರು. ಕೆಲವರಿಂದ ಜೀವನದಲ್ಲಿ ಹೇಗೆ ಬದುಕಬೇಕು ಎನ್ನುವ ಅನುಭವವನ್ನು ಕಲಿತೆ. ಹಾಗೆ ಈಗ ಜೀವನವನ್ನು ಆರಾಮಾಗಿ ನಡೆಸ್ತಾ ಇದ್ದೇನೆ. ಕೆಲವರನ್ನು ಅರಿಯಲು ಹೋಗಿ ನನ್ನ ಸಮಯವನ್ನು ಹಾಳು ಮಾಡಿಕೊಂಡೆ. ಅದರ ಜೊತೆಗೆ ಅಂಥವರು ನನ್ನ ಬಂಧು ಅಥವಾ ಸ್ನೇಹಿತರು ಆಗೋದಕ್ಕೆ ಅರ್ಹರಲ್ಲ ಎನ್ನುವ ವಿಷಯ ತಿಳಿದ ನಂತರ ಅಂಥವರನ್ನು ನಾನು ಮರೆತೇ ಬಿಟ್ಟೆ ಹಾಗೂ ದೂರ ಇಟ್ಟು ಬಿಟ್ಟೆ. ಇನ್ನು ನನಗೆ ಬಹಳ ಬೇಕಾದವರು ಎಂದು ಕೊಂಡಿರುವವರನ್ನು ನಾನು ಅರಿತು ಅವರ ಇಚ್ಛೆಯಂತೆ ಇರಲು ಪ್ರಯತ್ನಿಸಿದರೂ ಸಹ ಅವರು ನನ್ನನ್ನು ಅರಿಯದೆ ತಮ್ಮ ಸ್ವಾರ್ಥಕ್ಕಾಗಿ ಮಾತ್ರ ನನ್ನನ್ನು ಬಳಸಿಕೊಂಡಾಗ ಅಂಥವರಿಂದ ನಾನು ಮೌನವಾಗಿ ಇದ್ದು ಬಿಟ್ಟೆ. ಹಾಗಾಗಿ ಈಗ ಯಾರ ತಂಟೆ ತಕರಾರು ಇಲ್ಲದೆ ನೆಮ್ಮದಿಯ ಜೀವನ ಸಾಗಿಸಲು ದಾರಿ ಸುಗಮವಾಗಿದೆ ಎಂದರೆ ತಪ್ಪಾಗಲಾರದು. ನಿಮ್ಮ ಜೀವನದಲ್ಲಿ ನಿಮಗೂ ಸಹ ಇಂತಹ ಕಹಿ ಘಟನೆ ನಡೆದಿದ್ದರೆ ನೀವು ನನ್ನ ಮಾತನ್ನು ಅನುಸರಿಸಿದ್ದಲ್ಲಿ ನಿಮ್ಮ ಜೀವನ ಸುಖ, ಸಂತೋಷ ಮತ್ತು ನೆಮ್ಮದಿಯಾಗಿ ಇರುವುದರಲ್ಲಿ ಅನುಮಾನವೇ ಇಲ್ಲ. ಏನಂತೀರ? ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.